ಸಿದ್ದರಾಮಯ್ಯ ಸರ್ಕಾರ ಧರ್ಮದ ವಿಚಾರದಲ್ಲಿ ಈಗ ಮತ್ತೊಂದು ವಿವಾದಿತ ಹೆಜ್ಜೆಯನ್ನ ಇಟ್ಟಿದೆ. ಈ ಜಾತಿ ಗಣತಿಗೆ ಕೈ ಹಾಕಿ ಮತ್ತೆ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ. ಇದನ್ನೇ ಬಿಜೆಪಿ ಬ್ರಹ್ಮಾಸ್ತ್ರವಾಗಿ ಪ್ರಯೋಗ ಮಾಡ್ತಾ ಇದೆ. ಕಾಂಗ್ರೆಸ್ ವಿರುದ್ಧ ಈ ಜಾತಿಯ ಬಾಣವನ್ನ ಹೂಡಿದೆ. ಇದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಡೀಟೇಲ್ಸ್ ಇದೆ, ನೋಡ್ಕೊಂಡ್ಬನ್ನಿ.
ಜಾತಿ ಗಣತಿ ಅನ್ನೋದು ಜೇನುಗೂಡು ಇದ್ದಂತೆ. ಇದಕ್ಕೆ ಕೈ ಹಾಕುವಾಗ ತುಂಬಾನೇ ಹುಷಾರಾಗಿರ್ಬೇಕು. ಸ್ವಲ್ಪ ಯಾಮಾರಿದ್ರೂ ಕಷ್ಟ. ಆದ್ರೆ ಸಿದ್ದರಾಮಯ್ಯ ಸರ್ಕಾರ ಹಿಂದೆ ಮುಂದೆ ನೋಡದೆ ಜಾತಿ ಗಣತಿ ಜೇನುಗೂಡಿಗೆ ಕೈ ಹಾಕಿ ಸಂಕಷ್ಟದಲ್ಲಿ ಸಿಲುಕಿಕೊಂಡಿದೆ. ಜಾತಿ ಜ್ವಾಲೆಯಲ್ಲಿ ಸಿಲುಕಿತ ಕಾಂಗ್ರೆಸ್ ಸರ್ಕಾರ. ಸರ್ಕಾರದ ವಿರುದ್ಧ ಬಿಜೆಪಿ ಜಾತಿ ಬ್ರಹ್ಮಾಸ್ತ್ರ ಪ್ರಯೋಗ. ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ಘೋಷಣೆ ಮಾಡಿ ಕೆಲ ಸಮುದಾಯಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಈ ಬೆನ್ನಲ್ಲೇ ಜಾತಿ ಗಣತಿ ಮಾಡಲು ಹೊರಟಿರುವಂತಹ ಸರ್ಕಾರ ಧರ್ಮದ ಕಾಲಂನಲ್ಲಿ ನಾಸ್ತಿಕ ಅಂತ ಸೇರಿಸಿದ್ದಲ್ಲದೆ ಕ್ರೈಸ್ತ ಧರ್ಮಕ್ಕೆ ಹಿಂದೂ ಉಪಜಾತಿ ಸೇರಿಸಿ ಸಂಕಷ್ಟಕ್ಕೆ ಸಿಲುಕಿದೆ. ಹೀಗೆ ಕೆಲ ವಿವಾದಿತ ಹೆಜ್ಜೆಗಳ ಮೂಲಕ ಹಲವು ಸಮುದಾಯಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಅವೈಜ್ಞಾನಿಕ ಒಳ ಮೀಸಲಾತಿ ವಿರೋಧ ಮಾಡಿ ಕೆಲ ಸಮುದಾಯಗಳು ಬೃಹತ್ ಹೋರಾಟ ಮಾಡ್ತಾ ಇದೆ. ಕೊರಚ, ಕೊರಮ, ಬೋವಿ, ಅಲೆಮಾರಿ, ಲಮಾಣಿ ಸಮುದಾಯಗಳು ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದೆ. ಇದಿಷ್ಟೇ ಅಲ್ಲ, ಸರ್ಕಾರದ ವಿರುದ್ಧ ಕುರುಬ ಸಮುದಾಯದ ಕಿಚ್ಚು ಹೊತ್ತಿಕೊಂಡಿದೆ. ಎಸ್ಟಿಗೆ ಕುರುಬ ಸಮುದಾಯವನ್ನ ಸೇರಿಸಲು ಒಳಗೊಳಗೆ ಕಿಡಿ ಹೊತ್ತಿದೆ. ನಿನ್ನೆ ನಡಿಬೇಕಿದ್ದ ಎಸ್ಟಿ ಇಲಾಖೆಯ ಸಭೆ ದಿಢೀರ್ ಮುಂದೂಡಿಕೆಯಾಗಿದೆ. ಇದಿಷ್ಟೇ ಅಲ್ಲ, ಸರ್ಕಾರದ ನಡೆ ಬಗ್ಗೆ ವಾಲ್ಮೀಕಿ ಸಮುದಾಯ ಸಭೆ ನಡೆಸಲು ಮುಂದಾಗಿದೆ. ಹದಿನೆಂಟನೇ ತಾರೀಕು ವಾಲ್ಮೀಕಿ ಸಮುದಾಯದ ಶ್ರೀಗಳ ನೇತೃತ್ವದಲ್ಲಿ ಶಾಸಕರು ಹಾಗೂ ಸಚಿವರ ಸಭೆ ನಡೆಯಲಿದೆ. ವಾಲ್ಮೀಕಿ ನಾಯಕರ ಜಾತಿಗೆ ಇತರೆ ಮೇಲ್ವರ್ಗದ ಜಾತಿಗಳನ್ನ ಸೇರ್ಪಡೆ ಮಾಡ್ತಾ ಇರುವಂತಹ ಬಗ್ಗೆ ಚರ್ಚೆ ಕೂಡ ನಡೆಯಲಿದೆ. ಇದು ಇಲ್ಲಿಗೆ ಮುಗ್ದಿಲ್ಲ. ಜಾತಿಗಣತಿ ಲಿಂಗಾಯತ ನಾಯಕರ ವಿರೋಧಕ್ಕೂ ಕೂಡ ಕಾರಣವಾಗಿದೆ. ಜಾತಿಗಣತಿ ಕಾಂಗ್ರೆಸ್ ಬಿಜೆಪಿ veerashaiva lingayat ನಾಯಕರ ನಡುವೆ ಕಲಹ ಎಬ್ಬಿಸಿದೆ. ಧರ್ಮದ ಕಲಂನಲ್ಲಿ veerashaiva lingayat ಅಂತ ಬರೆಸುವಂತೆ ಮಹಾಸಭಾ ತೀರ್ಮಾನಿಸಿದೆ. ಆದರೆ ಧರ್ಮದ ಕಲಂನಲ್ಲಿ ಹಿಂದೂ ಅಂತ ಬರೆಸಿ ಜಾತಿ ಕಲಂನಲ್ಲಿ veerashaiva lingayat ಅಂತ ಬರೆಸುವಂತೆ ಬಿಜೆಪಿ ನಾಯಕರು ಒತ್ತಾಯ ಮಾಡಿದ್ದಾರೆ. ಈ ನಡುವೆ ಸಮೀಕ್ಷೆ ನಡೆಸ್ತಾ ಇರೋದು ಧರ್ಮ ತೀರ್ಮಾನ ಮಾಡಲು ಅಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಜಾತಿ ಜ್ವಾಲೆಯಲ್ಲಿ ಸರ್ಕಾರ ಸಿಲುಕಿಕೊಂಡಂತೆ ಕಾಣ್ತಾ ಇದೆ. ಇದರಿಂದ ಕಾಂಗ್ರೆಸ್ ಹೇಗೆ ಹೊರಬರುತ್ತೆ ಅನ್ನೋದೇ ಪ್ರಶ್ನೆ. Bureau report, Republic Kannada.
Siddaramaiah ಸರ್ಕಾರ ಧರ್ಮದ ವಿಚಾರದಲ್ಲಿ ಈಗ ಮತ್ತೊಂದು ವಿವಾದಿತ ಹೆಜ್ಜೆಯನ್ನ ಇಟ್ಟಿದೆ. ಈ ಜಾತಿ ಗಣತಿಗೆ ಕೈ ಹಾಕಿ ಮತ್ತೆ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ. ಇದನ್ನೇ ಬಿಜೆಪಿ ಬ್ರಹ್ಮಾಸ್ತ್ರವಾಗಿ ಪ್ರಯೋಗ ಮಾಡ್ತಾ ಇದೆ. ಕಾಂಗ್ರೆಸ್ ವಿರುದ್ಧ ಈ ಜಾತಿಯ ಬಾಣವನ್ನ ಹೂಡಿದೆ. ಇದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಡೀಟೇಲ್ಸ್ ಇದೆ, ನೋಡ್ಕೊಂಡ್ಬನ್ನಿ.
ಜಾತಿ ಗಣತಿ ಅನ್ನೋದು ಜೇನುಗೂಡು ಇದ್ದಂತೆ. ಇದಕ್ಕೆ ಕೈ ಹಾಕುವಾಗ ತುಂಬಾನೇ ಹುಷಾರಾಗಿರ್ಬೇಕು. ಸ್ವಲ್ಪ ಯಾಮಾರಿದ್ರೂ ಕಷ್ಟ. ಆದ್ರೆ ಸಿದ್ದರಾಮಯ್ಯ ಸರ್ಕಾರ ಹಿಂದೆ ಮುಂದೆ ನೋಡದೆ ಜಾತಿ ಗಣತಿ ಜೇನುಗೂಡಿಗೆ ಕೈ ಹಾಕಿ ಸಂಕಷ್ಟದಲ್ಲಿ ಸಿಲುಕಿಕೊಂಡಿದೆ. ಜಾತಿ ಜ್ವಾಲೆಯಲ್ಲಿ ಸಿಲುಕಿತ ಕಾಂಗ್ರೆಸ್ ಸರ್ಕಾರ. ಸರ್ಕಾರದ ವಿರುದ್ಧ ಬಿಜೆಪಿ ಜಾತಿ ಬ್ರಹ್ಮಾಸ್ತ್ರ ಪ್ರಯೋಗ. ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ಘೋಷಣೆ ಮಾಡಿ ಕೆಲ ಸಮುದಾಯಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಈ ಬೆನ್ನಲ್ಲೇ ಜಾತಿ ಗಣತಿ ಮಾಡಲು ಹೊರಟಿರುವಂತಹ ಸರ್ಕಾರ ಧರ್ಮದ ಕಾಲಂನಲ್ಲಿ ನಾಸ್ತಿಕ ಅಂತ ಸೇರಿಸಿದ್ದಲ್ಲದೆ ಕ್ರೈಸ್ತ ಧರ್ಮಕ್ಕೆ ಹಿಂದೂ ಉಪಜಾತಿ ಸೇರಿಸಿ ಸಂಕಷ್ಟಕ್ಕೆ ಸಿಲುಕಿದೆ. ಹೀಗೆ ಕೆಲ ವಿವಾದಿತ ಹೆಜ್ಜೆಗಳ ಮೂಲಕ ಹಲವು ಸಮುದಾಯಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಅವೈಜ್ಞಾನಿಕ ಒಳ ಮೀಸಲಾತಿ ವಿರೋಧ ಮಾಡಿ ಕೆಲ ಸಮುದಾಯಗಳು ಬೃಹತ್ ಹೋರಾಟ ಮಾಡ್ತಾ ಇದೆ. ಕೊರಚ, ಕೊರಮ, ಬೋವಿ, ಅಲೆಮಾರಿ, ಲಮಾಣಿ ಸಮುದಾಯಗಳು ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿವೆ. ಇದಿಷ್ಟೇ ಅಲ್ಲ, ಸರ್ಕಾರದ ವಿರುದ್ಧ ಕುರುಬ ಸಮುದಾಯದ ಕಿಚ್ಚು ಹೊತ್ತಿಕೊಂಡಿದೆ. ಎಸ್ಟಿಗೆ ಕುರುಬ ಸಮುದಾಯವನ್ನ ಸೇರಿಸಲು ಒಳಗೊಳಗೆ ಕಿಡಿ ಹೊತ್ತಿದೆ. ನಿನ್ನೆ ನಡಿಬೇಕಿದ್ದ ಎಸ್ಟಿ ಇಲಾಖೆಯ ಸಭೆ ದಿಢೀರ್ ಮುಂದೂಡಿಕೆಯಾಗಿದೆ. ಇದಿಷ್ಟೇ ಅಲ್ಲ, ಸರ್ಕಾರದ ನಡೆ ಬಗ್ಗೆ ವಾಲ್ಮೀಕಿ ಸಮುದಾಯ ಸಭೆ ನಡೆಸಲು ಮುಂದಾಗಿದೆ. ಹದಿನೆಂಟನೇ ತಾರೀಕು ವಾಲ್ಮೀಕಿ ಸಮುದಾಯದ ಶ್ರೀಗಳ ನೇತೃತ್ವದಲ್ಲಿ ಶಾಸಕರು ಹಾಗೂ ಸಚಿವರ ಸಭೆ ನಡೆಯಲಿದೆ. ವಾಲ್ಮೀಕಿ ನಾಯಕರ ಜಾತಿಗೆ ಇತರೆ ಮೇಲ್ವರ್ಗದ ಜಾತಿಗಳನ್ನ ಸೇರ್ಪಡೆ ಮಾಡ್ತಾ ಇರುವಂತಹ ಬಗ್ಗೆ ಚರ್ಚೆ ಕೂಡ ನಡೆಯಲಿದೆ. ಇದು ಇಲ್ಲಿಗೆ ಮುಗ್ದಿಲ್ಲ. ಜಾತಿಗಣತಿ ಲಿಂಗಾಯತ ನಾಯಕರ ವಿರೋಧಕ್ಕೂ ಕೂಡ ಕಾರಣವಾಗಿದೆ. ಜಾತಿಗಣತಿ ಕಾಂಗ್ರೆಸ್ ಬಿಜೆಪಿ veerashaiva lingayat ನಾಯಕರ ನಡುವೆ ಕಲಹ ಎಬ್ಬಿಸಿದೆ. ಧರ್ಮದ ಕಲಂನಲ್ಲಿ veerashaiva lingayat ಅಂತ ಬರೆಸುವಂತೆ ಮಹಾಸಭಾ ತೀರ್ಮಾನಿಸಿದೆ. ಆದರೆ ಧರ್ಮದ ಕಲಂನಲ್ಲಿ ಹಿಂದೂ ಅಂತ ಬರೆಸಿ ಜಾತಿ ಕಲಂನಲ್ಲಿ veerashaiva lingayat ಅಂತ ಬರೆಸುವಂತೆ ಬಿಜೆಪಿ ನಾಯಕರು ಒತ್ತಾಯ ಮಾಡಿದ್ದಾರೆ. ಈ ನಡುವೆ ಸಮೀಕ್ಷೆ ನಡೆಸ್ತಾ ಇರೋದು ಧರ್ಮ ತೀರ್ಮಾನ ಮಾಡಲು ಅಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಜಾತಿ ಜ್ವಾಲೆಯಲ್ಲಿ ಸರ್ಕಾರ ಸಿಲುಕಿಕೊಂಡಂತೆ ಕಾಣ್ತಾ ಇದೆ. ಇದರಿಂದ ಕಾಂಗ್ರೆಸ್ ಹೇಗೆ ಹೊರಬರುತ್ತೆ ಅನ್ನೋದೇ ಪ್ರಶ್ನೆ. Bureau report, Republic Kannada.
Siddaramaiah ಸರ್ಕಾರ ಧರ್ಮದ ವಿಚಾರದಲ್ಲಿ ಈಗ ಮತ್ತೊಂದು ವಿವಾದಿತ ಹೆಜ್ಜೆಯನ್ನ ಇಟ್ಟಿದೆ. ಈ ಜಾತಿ ಗಣತಿಗೆ ಕೈ ಹಾಕಿ ಮತ್ತೆ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ. ಇದನ್ನೇ ಬಿಜೆಪಿ ಬ್ರಹ್ಮಾಸ್ತ್ರವಾಗಿ ಪ್ರಯೋಗ ಮಾಡ್ತಾ ಇದೆ. ಕಾಂಗ್ರೆಸ್ ವಿರುದ್ಧ ಈ ಜಾತಿಯ ಬಾಣವನ್ನ ಹೂಡಿದೆ. ಇದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಡೀಟೇಲ್ಸ್ ಇದೆ, ನೋಡ್ಕೊಂಡ್ಬನ್ನಿ.
ಜಾತಿಗಣತಿ ಅನ್ನೋದು ಜೇನುಗೂಡು ಇದ್ದಂತೆ. ಇದಕ್ಕೆ ಕೈ ಹಾಕುವಾಗ ತುಂಬಾನೇ ಹುಷಾರಾಗಿರ್ಬೇಕು. ಸ್ವಲ್ಪ ಯಾಮಾರಿದ್ರೂ ಕಷ್ಟ. ಆದ್ರೆ ಸಿದ್ದರಾಮಯ್ಯ ಸರ್ಕಾರ ಹಿಂದೆ ಮುಂದೆ ನೋಡದೆ ಜಾತಿಗಣತಿ ಜೇನುಗೂಡಿಗೆ ಕೈ ಹಾಕಿ ಸಂಕಷ್ಟದಲ್ಲಿ ಸಿಲುಕಿಕೊಂಡಿದೆ. ಜಾತಿ ಜ್ವಾಲೆಯಲ್ಲಿ ಸಿಲುಕಿತ ಕಾಂಗ್ರೆಸ್ ಸರ್ಕಾರ. ಸರ್ಕಾರದ ವಿರುದ್ಧ ಬಿಜೆಪಿ ಜಾತಿ ಬ್ರಹ್ಮಾಸ್ತ್ರ ಪ್ರಯೋಗ.
ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ಘೋಷಣೆ ಮಾಡಿ ಕೆಲ ಸಮುದಾಯಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಈ ಬೆನ್ನಲ್ಲೇ ಜಾತಿ ಗಣತಿ ಮಾಡಲು ಹೊರಟಿರುವಂತಹ ಸರ್ಕಾರ ಧರ್ಮದ ಕಾಲಂನಲ್ಲಿ ನಾಸ್ತಿಕ ಅಂತ ಸೇರಿಸಿದ್ದಲ್ಲದೆ ಕ್ರೈಸ್ತ ಧರ್ಮಕ್ಕೆ ಹಿಂದೂ ಉಪಜಾತಿ ಸೇರಿಸಿ ಸಂಕಷ್ಟಕ್ಕೆ ಸಿಲುಕಿದೆ. ಹೀಗೆ ಕೆಲ ವಿವಾದಿತ ಹೆಜ್ಜೆಗಳ ಮೂಲಕ ಹಲವು ಸಮುದಾಯಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಅವೈಜ್ಞಾನಿಕ ಒಳ ಮೀಸಲಾತಿ ವಿರೋಧ ಮಾಡಿ ಕೆಲ ಸಮುದಾಯಗಳು ಬೃಹತ್ ಹೋರಾಟ ಮಾಡ್ತಾ ಇದೆ. ಕೊರಚ, ಕೊರಮ, ಬೋವಿ, ಅಲೆಮಾರಿ, ಲಮಾಣಿ ಸಮುದಾಯಗಳು ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿವೆ. ಇದಿಷ್ಟೇ ಅಲ್ಲ, ಸರ್ಕಾರದ ವಿರುದ್ಧ ಕುರುಬ ಸಮುದಾಯದ ಕಿಚ್ಚು ಹೊತ್ತಿಕೊಂಡಿದೆ. ಎಸ್ಟಿಗೆ ಕುರುಬ ಸಮುದಾಯವನ್ನ ಸೇರಿಸಲು ಒಳಗೊಳಗೆ ಕಿಡಿ ಹೊತ್ತಿದೆ. ನಿನ್ನೆ ನಡಿಬೇಕಿದ್ದ ಎಸ್ಟಿ ಇಲಾಖೆಯ ಸಭೆ ದಿಢೀರ್ ಮುಂದೂಡಿಕೆಯಾಗಿದೆ. ಇದಿಷ್ಟೇ ಅಲ್ಲ, ಸರ್ಕಾರದ ನಡೆ ಬಗ್ಗೆ ವಾಲ್ಮೀಕಿ ಸಮುದಾಯ ಸಭೆ ನಡೆಸಲು ಮುಂದಾಗಿದೆ. ಹದಿನೆಂಟನೇ ತಾರೀಕು ವಾಲ್ಮೀಕಿ ಸಮುದಾಯದ ಶ್ರೀಗಳ ನೇತೃತ್ವದಲ್ಲಿ ಶಾಸಕರು ಹಾಗೂ ಸಚಿವರ ಸಭೆ ನಡೆಯಲಿದೆ. ವಾಲ್ಮೀಕಿ ನಾಯಕರ ಜಾತಿಗೆ ಇತರೆ ಮೇಲ್ವರ್ಗದ ಜಾತಿಗಳನ್ನ ಸೇರ್ಪಡೆ ಮಾಡ್ತಾ ಇರುವಂತಹ ಬಗ್ಗೆ ಚರ್ಚೆ ಕೂಡ ನಡೆಯಲಿದೆ. ಇದು ಇಲ್ಲಿಗೆ ಮುಗ್ದಿಲ್ಲ. ಜಾತಿಗಣತಿ ಲಿಂಗಾಯತ ನಾಯಕರ ವಿರೋಧಕ್ಕೂ ಕೂಡ ಕಾರಣವಾಗಿದೆ. ಜಾತಿಗಣತಿ ಕಾಂಗ್ರೆಸ್ ಬಿಜೆಪಿ veerashaiva lingayat ನಾಯಕರ ನಡುವೆ ಕಲಹ ಎಬ್ಬಿಸಿದೆ. ಧರ್ಮದ ಕಲಂನಲ್ಲಿ veerashaiva lingayat ಅಂತ ಬರೆಸುವಂತೆ ಮಹಾಸಭಾ ತೀರ್ಮಾನಿಸಿದೆ. ಆದರೆ ಧರ್ಮದ ಕಲಂನಲ್ಲಿ ಹಿಂದೂ ಅಂತ ಬರೆಸಿ ಜಾತಿ ಕಲಂನಲ್ಲಿ veerashaiva lingayat ಅಂತ ಬರೆಸುವಂತೆ ಬಿಜೆಪಿ ನಾಯಕರು ಒತ್ತಾಯ ಮಾಡಿದ್ದಾರೆ. ಈ ನಡುವೆ ಸಮೀಕ್ಷೆ ನಡೆಸ್ತಾ ಇರೋದು ಧರ್ಮ ತೀರ್ಮಾನ ಮಾಡಲು ಅಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಜಾತಿ ಜ್ವಾಲೆಯಲ್ಲಿ ಸರ್ಕಾರ ಸಿಲುಕಿಕೊಂಡಂತೆ ಕಾಣ್ತಾ ಇದೆ. ಇದರಿಂದ ಕಾಂಗ್ರೆಸ್ ಹೇಗೆ ಹೊರಬರುತ್ತೆ ಅನ್ನೋದೇ ಪ್ರಶ್ನೆ. Bureau report, Republic Kannada.
Siddaramaiah ಸರ್ಕಾರ ಧರ್ಮದ ವಿಚಾರದಲ್ಲಿ ಈಗ ಮತ್ತೊಂದು ವಿವಾದಿತ ಹೆಜ್ಜೆಯನ್ನ ಇಟ್ಟಿದೆ. ಈ ಜಾತಿ ಗಣತಿಗೆ ಕೈ ಹಾಕಿ ಮತ್ತೆ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಾರೆ. ಇದನ್ನೇ ಬಿಜೆಪಿ ಬ್ರಹ್ಮಾಸ್ತ್ರವಾಗಿ ಪ್ರಯೋಗ ಮಾಡ್ತಾ ಇದೆ. ಕಾಂಗ್ರೆಸ್ ವಿರುದ್ಧ ಈ ಜಾತಿಯ ಬಾಣವನ್ನ ಹೂಡಿದೆ. ಇದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಡೀಟೇಲ್ಸ್ ಇದೆ, ನೋಡ್ಕೊಂಡ್ಬನ್ನಿ.
ಜಾತಿ ಗಣತಿ ಅನ್ನೋದು ಜೇನುಗೂಡು ಇದ್ದಂತೆ. ಇದಕ್ಕೆ ಕೈ ಹಾಕುವಾಗ ತುಂಬಾನೇ ಹುಷಾರಾಗಿರ್ಬೇಕು. ಸ್ವಲ್ಪ ಯಾಮಾರಿದ್ರೂ ಕಷ್ಟ. ಆದ್ರೆ ಸಿದ್ದರಾಮಯ್ಯ ಸರ್ಕಾರ ಹಿಂದೆ ಮುಂದೆ ನೋಡದೆ ಜಾತಿ ಗಣತಿ ಜೇನುಗೂಡಿಗೆ ಕೈ ಹಾಕಿ ಸಂಕಷ್ಟದಲ್ಲಿ ಸಿಲುಕಿಕೊಂಡಿದೆ. ಜಾತಿ ಜ್ವಾಲೆಯಲ್ಲಿ ಸಿಲುಕಿತ ಕಾಂಗ್ರೆಸ್ ಸರ್ಕಾರ. ಸರ್ಕಾರದ ವಿರುದ್ಧ ಬಿಜೆಪಿ ಜಾತಿ ಬ್ರಹ್ಮಾಸ್ತ್ರ ಪ್ರಯೋಗ. ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ಘೋಷಣೆ ಮಾಡಿ ಕೆಲ ಸಮುದಾಯಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಈ ಬೆನ್ನಲ್ಲೇ ಜಾತಿ ಗಣತಿ ಮಾಡಲು ಹೊರಟಿರುವಂತಹ ಸರ್ಕಾರ ಧರ್ಮದ ಕಾಲಂನಲ್ಲಿ ನಾಸ್ತಿಕ ಅಂತ ಸೇರಿಸಿದ್ದಲ್ಲದೆ ಕ್ರೈಸ್ತ ಧರ್ಮಕ್ಕೆ ಹಿಂದೂ ಉಪಜಾತಿ ಸೇರಿಸಿ ಸಂಕಷ್ಟಕ್ಕೆ ಸಿಲುಕಿದೆ. ಹೀಗೆ ಕೆಲ ವಿವಾದಿತ ಹೆಜ್ಜೆಗಳ ಮೂಲಕ ಹಲವು ಸಮುದಾಯಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಅವೈಜ್ಞಾನಿಕ ಒಳ ಮೀಸಲಾತಿ ವಿರೋಧ ಮಾಡಿ ಕೆಲ ಸಮುದಾಯಗಳು ಬೃಹತ್ ಹೋರಾಟ ಮಾಡ್ತಾ ಇದೆ. ಕೊರಚ, ಕೊರಮ, ಬೋವಿ, ಅಲೆಮಾರಿ, ಲಮಾಣಿ ಸಮುದಾಯಗಳು ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿವೆ.
ಇದಿಷ್ಟೇ ಅಲ್ಲ, ಸರ್ಕಾರದ ವಿರುದ್ಧ ಕುರುಬ ಸಮುದಾಯದ ಕಿಚ್ಚು ಹೊತ್ತಿಕೊಂಡಿದೆ. ಎಸ್ಟಿಗೆ ಕುರುಬ ಸಮುದಾಯವನ್ನ ಸೇರಿಸಲು ಒಳಗೊಳಗೆ ಕಿಡಿ ಹೊತ್ತಿದೆ. ನಿನ್ನೆ ನಡಿಬೇಕಿದ್ದ ಎಸ್ಟಿ ಇಲಾಖೆಯ ಸಭೆ ದಿಢೀರ್ ಮುಂದೂಡಿಕೆಯಾಗಿದೆ. ಇದಿಷ್ಟೇ ಅಲ್ಲ, ಸರ್ಕಾರದ ನಡೆ ಬಗ್ಗೆ ವಾಲ್ಮೀಕಿ ಸಮುದಾಯ ಸಭೆ ನಡೆಸಲು ಮುಂದಾಗಿದೆ. ಹದಿನೆಂಟನೇ ತಾರೀಕು ವಾಲ್ಮೀಕಿ ಸಮುದಾಯದ ಶ್ರೀಗಳ ನೇತೃತ್ವದಲ್ಲಿ ಶಾಸಕರು ಹಾಗೂ ಸಚಿವರ ಸಭೆ ನಡೆಯಲಿದೆ. ವಾಲ್ಮೀಕಿ ನಾಯಕರ ಜಾತಿಗೆ ಇತರೆ ಮೇಲ್ವರ್ಗದ ಜಾತಿಗಳನ್ನ ಸೇರ್ಪಡೆ ಮಾಡ್ತಾ ಇರುವಂತಹ ಬಗ್ಗೆ ಚರ್ಚೆ ಕೂಡ ನಡೆಯಲಿದೆ. ಇದು ಇಲ್ಲಿಗೆ ಮುಗ್ದಿಲ್ಲ. ಜಾತಿಗಣತಿ ಲಿಂಗಾಯತ ನಾಯಕರ ವಿರೋಧಕ್ಕೂ ಕೂಡ ಕಾರಣವಾಗಿದೆ. ಜಾತಿಗಣತಿ ಕಾಂಗ್ರೆಸ್ ಬಿಜೆಪಿ veerashaiva lingayat ನಾಯಕರ ನಡುವೆ ಕಲಹ ಎಬ್ಬಿಸಿದೆ. ಧರ್ಮದ ಕಲಂನಲ್ಲಿ veerashaiva lingayat ಅಂತ ಬರೆಸುವಂತೆ ಮಹಾಸಭಾ ತೀರ್ಮಾನಿಸಿದೆ. ಆದರೆ ಧರ್ಮದ ಕಲಂನಲ್ಲಿ ಹಿಂದೂ ಅಂತ ಬರೆಸಿ ಜಾತಿ ಕಲಂನಲ್ಲಿ veerashaiva lingayat ಅಂತ ಬರೆಸುವಂತೆ ಬಿಜೆಪಿ ನಾಯಕರು ಒತ್ತಾಯ ಮಾಡಿದ್ದಾರೆ. ಈ ನಡುವೆ ಸಮೀಕ್ಷೆ ನಡೆಸ್ತಾ ಇರೋದು ಧರ್ಮ ತೀರ್ಮಾನ ಮಾಡಲು ಅಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಜಾತಿ ಜ್ವಾಲೆಯಲ್ಲಿ ಸರ್ಕಾರ ಸಿಲುಕಿಕೊಂಡಂತೆ ಕಾಣ್ತಾ ಇದೆ. ಇದರಿಂದ ಕಾಂಗ್ರೆಸ್ ಹೇಗೆ ಹೊರಬರುತ್ತೆ ಅನ್ನೋದೇ ಪ್ರಶ್ನೆ. Bureau report, Republic Kannada.